ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu channel ಗೆ ಸ್ವಾಗತ. ಈ ದಿನ ಒಂದು ವಿಶೇಷ ಪ್ರಕಟಣೆ ಇದೆ. ಅದನ್ನು ಮೊದಲು ಹೇಳ್ಬಿಟ್ಟು ನಂತರ ಏನು ವಿಷಯ ಅಂತ ಹೇಳ್ತೀನಿ. ಏನಂದರೆ, ನಾಳೆ ಬೆಳಗ್ಗೆ ಅಂದರೆ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದು, ನಾಳೆ ಮಾರ್ಚ್ ಹದಿನಾರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನಾವೆಲ್ಲರೂ ಇದರಲ್ಲಿ ಇರ್ತೀವಿ. ನಮ್ಮ ತಂಡ, ನಾನು ಮತ್ತು ನಮ್ಮ ತಂಡದವರೆಲ್ಲ ತಿಮ್ಮಯ್ಯ ಲೇಔಟಲ್ಲಿ, ಅಲ್ಲಿ ಲಕ್ಷ್ಮೀಪುರ ಅಂದರೆ ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಲಕ್ಷ್ಮೀಪುರದಲ್ಲಿ ತಿಮ್ಮಯ್ಯ ಲೇಔಟ್ ಅಂತ ಅದು ಲೊಕೇಶನ್ ಹಾಕಿರ್ತೀನಿ. ಕಾರಣ ಏನಂದರೆ, ನಾವೆಲ್ಲರೂ ಸೇರಿ, ಗೊತ್ತಿದೆ ನಿಮಗೆ ಎಲ್ಲ, ಮತ್ತೆ ಮತ್ತೆ ಅದೇ ಹೇಳೋ ಅವಶ್ಯಕತೆ ಇಲ್ಲ, ನಾವೆಲ್ಲರೂ ನ್ಯಾಯಾಲಯದ ಮೊರೆ ಹೋಗಬೇಕಾಗಿದೆ, ಆ ರಿಟ್ ಪಿಟಿಷನ್ ಹಾಕಬೇಕಾಗಿದೆ. ಸೊ ಹಂಗಾಗಿ ಇದನ್ನು ನಾವು ಸ್ಟೇ ತರಲೇಬೇಕಾಗುತ್ತೆ. ಆ ಸ್ಟೇ ತರೋ ಉದ್ದೇಶದಿಂದನೇ ನಾವೆಲ್ಲರೂ ಸೇರಿಕೊಂಡು ಒಟ್ಟಾಗಿ ಹೆಚ್ಚು ಜನ ಬಂದಷ್ಟು ನಮಗೆ ಫೀಸ್ಗಳು ಕಡಿಮೆ ಆಗುತ್ತೆ, ನಮಗೆಲ್ಲ ದುಡ್ಡಿನ ಇದು ಕಡಿಮೆ ಆಗುತ್ತೆ. ಹಂಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಯಾರ್ಯಾರು ಇದುವರೆಗೂ ನ್ಯಾಯಾಲಯಕ್ಕೆ ಹೋಗಿಲ್ವೋ ಅವರು ಬನ್ನಿ. ಅದು ಎರಡು ಸಾವಿರದ ಐದರ ನೋಟಿಫಿಕೇಶನ್ ಇದೆಯಲ್ಲ, ಅಂದರೆ ಏನು ಒಂದು ಮೂವತ್ತ ಒಂಬತ್ತು ಹಳ್ಳಿಗಳಿದ್ದಾವೆ, ಅದ್ರಲ್ಲಿ ಒಂದು ಸಾವಿರದ ಎಂಟುನೂರ ಅರವತ್ತೆರಡು ಎಕರೆ. ಎರಡು ಸಾವಿರದ ಐದರದ್ದು ನೋಟಿಫಿಕೇಶನ್ ನಿಮ್ಗೆ ಗೊತ್ತಿರುತ್ತೆ. ಎರಡು ಸಾವಿರದ ಆರರದ್ದು ಬೇಡ, ಎರಡು ಸಾವಿರದ ಐದರಲ್ಲಿ ಯಾರ್ಯಾರು ಇದ್ದೀರಿ, ಯಾವ್ಯಾವ ಹಳ್ಳಿಗಳು ಬರ್ತವೆ, ಯಾವ್ಯಾವ ಸರ್ವೆ ನಂಬರ್ ಬರ್ತವೆ, ಅವ್ರು ಮಾತ್ರ ದಯವಿಟ್ಟು ಬನ್ನಿ. ಅವ್ರುಗಳು ಲಾ ಈಗಾಗಲೇ ಲಾಯರ್ ಹತ್ರ ಹೋಗಿರೋರು ಖಂಡಿತ ಬೇಡ. ಆಮೇಲೆ ಯಾರು ಆಸಕ್ತಿ ಇರುತ್ತೆ, ನಾವು ಸ್ಟೇ ತಗೋಬೇಕು, ನನ್ನ ನಿವೇಶನ, ಮನೆ, ಜಮೀನು ಇದನ್ನು ಉಳಿಸ್ಕೋಬೇಕು, ಈ ಪಿ ಆರ್ ಆರ್ ಟು ರಸ್ತೆ ಪ್ರಾಜೆಕ್ಟನ್ನು ಕೈ ಬಿಡಬೇಕು ಅನ್ನೋರು ಮಾತ್ರ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಇದು ಕೊನೆ ಅವಕಾಶ, ಇನ್ನು ಮತ್ತೆ ಮತ್ತೆ ಟೈಮೂ ಇಲ್ಲ, ಯಾರು ನಿಮ್ಮನ್ನು ಆಹ್ವಾನ ಮಾಡೋದು ಇಲ್ಲ. ನಿಮ್ಗೆ ಯಾರು ನಿಜವಾಗ್ಲೂ ಆಸಕ್ತಿ ಇರುತ್ತೆ, ಯಾಕೆಂದ್ರೆ ಹೆಚ್ಚು ಜನ ಬಂದರೆ ನಿಮಗೆ ಫೀಸ್ ಕೂಡ ಕಡಿಮೆ ಆಗುತ್ತೆ. ನಮ್ಮ ಹುಡುಗರು ಇರ್ತಾರೆ, ತಂಡದವರು ಇರ್ತಾರೆ, ಅವರ ಹೆಸರುಗಳು ಮತ್ತು ಅವ್ರ ಮೊಬೈಲ್ ನಂಬರ್ ಕೂಡ ಹಾಕಿರ್ತೀನಿ, ಡಿಸ್ಪ್ಲೇಲಿ ಇರುತ್ತೆ, ಮತ್ತು ಈಗಲೂ ಹೇಳ್ತೀನಿ, ಅದನ್ನ ಇದು ಮಾಡ್ಕೊಳ್ಳಿ. ಅಂದರೆ ದಾಸನಪುರ ಹೋಬಳಿ ಲಕ್ಷ್ಮೀಪುರದ ತಿಮ್ಮಣ್ಣ ಲೇಔಟ್ ಅಂತ ಲೊಕೇಶನ್ ಕೂಡ ಹಾಕಿರ್ತೀನಿ. ಹನುಮಂತರಾಯಪ್ಪ ಅಂತ ಒಬ್ರು ಇದ್ದಾರೆ ನಮ್ಮ ಸ್ನೇಹಿತರು, ಅವ್ರ number double nine one six nine one nine eight seven eight. ಇನ್ನೊಂದ್ಸಲ ಹೇಳ್ತೀನಿ, ಹನುಮಂತರಾಯಪ್ಪ ಅಂತ double nine one six nine one nine eight seven eight. Display ಕೂಡ ಆಗ್ತಾ ಇರುತ್ತೆ, ನೋಡ್ಕೊಳ್ಳಿ. ಇನ್ನೊಬ್ಬರು ಸ್ನೇಹಿತರು ಮಂಜುನಾಥ್ ಅಂತ, nine seven three nine five four nine double four one. Manjunath ಅಂದ್ಬಿಟ್ಟು nine seven three nine five four nine double four one. ಅಂದರೆ ನಿಮ್ಮ ದಾಖಲೆಗಳನ್ನ ತರಬೇಕಾಗುತ್ತೆ. ಮೊದಲನೇದಾಗಿ ನೀವು ಆಗಲೇ ದಾಖಲೆ ಸಲ್ಲಿಸಿದ್ರೆ ತೊಂದರೆ ಇಲ್ಲ, ಅದ್ರ ಜೊತೆಲಿ ತರಬೇಕಾಗಿರೋದು ಏನಂದ್ರೆ ಒಂದು ಆಧಾರ್ ಕಾರ್ಡು. ಈಗಾಗಲೇ ನಮ್ಮಲ್ಲಿ ಕೊಟ್ಟಿರೋರು ಕೊಟ್ಟಿರೋರು ಮತ್ತೆ ತರೋ ಅವಶ್ಯಕತೆ ಇಲ್ಲ, ಕೊಡದೇ ಇರೋರು ತನ್ನಿ. ಯಾರು ಈಗಾಗಲೇ ಲಾಯರ್ ಹತ್ರ ಹೋಗಿಲ್ಲ, ಸ್ಟೇ ತರಬೇಕು, ಇದನ್ನ ಉಳಿಸ್ಕೋಬೇಕು. ಯಾಕೆಂದ್ರೆ ಇದು ಕೊನೆ ಅಸ್ತ್ರ. ಈ ಎಲ್ಲ ನೋಡಿದಿರಿ, ನಾನು ಮತ್ತೆ ಮತ್ತೆ ಆ ವಿಚಾರನ ಕೆಣಕಕ್ಕೂ ಹೋಗಲ್ಲ, ಹೇಳಕ್ಕೂ ಹೋಗಲ್ಲ. ಯಾಕೆಂದ್ರೆ ನನ್ನ ವಿಡಿಯೋಗಳು ನೋಡೋದು ನಿಮ್ಗೆ ಗೊತ್ತಿರುತ್ತೆ, ಯಾರು ನನ್ನ ಸಬ್ಸ್ಕ್ರೈಬರ್ ಆಗಿರ್ತೀರಿ, ಫಾಲೋ ಮಾಡ್ತಿರ್ತೀರಿ, ಅವ್ರಿಗೆಲ್ಲ ಗೊತ್ತಿದೆ. ಸೊ ಹಂಗಾಗಿ ಇದ್ರ ಬಗ್ಗೆ ಹೆಚ್ಚು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ವಾಟ್ಸಪ್ ಯೂನಿವರ್ಸಿಟಿಲಿ ಒಂದು ಶತಕೋಟಿ ಮೆಸೇಜ್ಗಳು, ನಾವೇ ತಜ್ಞರಾಗ್ಬಿಟ್ಟು ಏನೇನೋ ಹೇಳೋದು, ಅದು ನಮಗಂತೂ ಅವಶ್ಯಕತೆ ಇಲ್ಲ. ಈಗ ಈ ಕೊನೆ ಹಂತದಲ್ಲಿ ಇದ್ದೀವಿ, ಲಾಸ್ಟ್ ಸ್ಟೇಜ್. ನೀವೇನಿದ್ರು ಕೋರ್ಟ್ಗೆ ಹೋಗ್ಬೇಕು, ರಿಟ್ ಪಿಟಿಷನ್ ಹಾಕ್ಬೇಕು, ಸ್ಟೇ ತರಬೇಕು, ನಿಮ್ಮ ನಿವೇಶನ, ನಿಮ್ಮ ಮನೆ, ನಿಮ್ಮ ಜಮೀನನ್ನು ಉಳಿಸ್ಕೋಬೇಕಾಗತ್ತೆ. ಸೊ ಅದಕ್ಕೆ ಏನ್ ಮಾಡಬೇಕು, ಒಂದು ಸೀನಿಯರ್ ಮೋಸ್ಟ್ ಲಾಯರ್ಸ್ನ ನಾವು ಇಡಬೇಕಾಗುತ್ತೆ. ಈಗಾಗಲೇ ಒಂದು ತಂಡದವರು ಇಟ್ಟಿದ್ದಾರೆ, ಅವ್ರು ಆಗ್ಲೇ ಮೂವ್ಮೆಂಟ್ ಅಲ್ಲಿ ರಿಟ್ ಪಿಟಿಷನ್ ಹಾಕಿದ್ದಾರೆ. ನಾವು ಇನ್ನೊಂದು ತಂಡದಲ್ಲಿ ಮಾಡ್ತೀವಿ. ಯಾಕೆಂದ್ರೆ ಒಂದು ಇಬ್ರು ಮೂರು ಸೀನಿಯರ್ಸ್ ಇದ್ರೆ ಆ ಒಂದು ಕೇಸ್ಗೆ ಒಂದು ವೆಯ್ಟ್ ಇರುತ್ತೆ. ಆ ನ್ಯಾಯಾಲಯಕ್ಕೆ ನಾವು ಅದನ್ನ ತಿಳಿಸಿದಾಗ ಘನ ನ್ಯಾಯಾಲಯ ಅದನ್ನ ಕಡೆ ಗಮನ ಕೊಟ್ಟು ಇಷ್ಟು ಜನ ನಲವತ್ತು ಸಾವಿರ ಕುಟುಂಬಗಳು, ಮನೆಗಳು ಎಲ್ಲ ರಸ್ತೆ ಪಾಲಾಗ್ತಿದ್ದಾವೆ, ಒಕ್ಕಲು ಬಸ್ತಾ ಇದ್ದಾರೆ. ಆ ಕಾರಣಗಳೆಲ್ಲ ಗೊತ್ತಿದೆ ನಿಮಗೆ, ಎಲ್ಲೆಲ್ಲಿ ಲೂಪ್ಹೋಲ್ಸ್ ಇದೆ, ಏನಾಯ್ತು ಸದನದಲ್ಲಿ, ಏನೇನೆಲ್ಲ ಆಗಿದಾವೆ ಎಲ್ಲ ಗೊತ್ತಿದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಏನ್ ಹೇಳಿದ್ದಾರೆ, ನಾನು ಮಾತ್ರ ಡಿನೋಟಿಫಿಕೇಶನ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಂತರ ಎಲ್ಲ ಮಾತಾಡ್ತೀನಿ. ಈಗ ಮೊದಲು ಮೊಟ್ಟ ಮೊದಲದಾಗಿ ಹೇಳ್ತಾ ಇರೋದು, ನಾಳೆ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೋಬೇಡಿ. ಯಾರ್ಯಾರಿದ್ದೀರಿ, ಎಷ್ಟು ಮೂವತ್ತೊಂಬತ್ತು ಹಳ್ಳಿ ಎರಡ್ ಸಾವಿರದ ಐದನೇ gazette notification, peripheral ring road two ಸಂಬಂಧಪಟ್ಟಾಗೆ ಎರಡು ಸಾವಿರದ ಐದರಲ್ಲಿರೋ ಗೆಜೆಟ್ ನೋಟಿಫಿಕೇಶನ್ ಇರೋ ಯಾರ್ಯಾರು ಇರ್ತೀರಿ, ಯಾರ್ಯಾರು ಆಸಕ್ತರಿದ್ದೀರಿ, ಎಲ್ಲರೂ ಬನ್ನಿ ದಯವಿಟ್ಟು. ಅದು ಎಲ್ಲೆಲ್ಲಿಂದ ಅಂತ ಹೇಳ್ತೀನಿ. ಬೆಂಗಳೂರು ಅರ್ಬನ್, ಬೆಂಗಳೂರು ಸೌತ್, ಬೇಗೂರು, ನೀವ್ಯಾರ ಹೋಗಿದ್ರೆ ಖಂಡಿತ ಬೇಡ, ಅಲ್ಲೇ ಮಾಡ್ಕೊಂಡಿದ್ರೆ ಮಾಡ್ಕೊಳ್ಳಿ ದಯವಿಟ್ಟು. ಮಾಡದೇ ಇರೋರಿಗೆ ಎಲ್ಲೋ ಪಾಪ ಅವ್ರಿಗೆ ಯಾರಿಗೂ ಸಂಪರ್ಕ ಸಿಕ್ಕಿಲ್ಲ, ಒಳ್ಳೆ ಇದು ಅವಕಾಶ ಸಿಕ್ಕಿಲ್ಲ, ಗುಂಪು ಆಗಿರಲ್ಲ ಅಂಥವ್ರು ನಮ್ಮಲ್ಲೇ ಬಂದು ಸೇರ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೀವೇನು ಆ ಭಾಗ ಆದ್ರೆ ಸೌತ್ ಆದ್ರೇನು ನಾರ್ತ್ ಆದ್ರೇನು, ರೋಡ್ ಒಂದೇ ತಾನೇ. ನಾವು ಒಂದೇ ಕಾಸ್ಗೆ ಹೋರಾಟ ಮಾಡ್ತಿರೋ ಕಾರಣ ಒಂದೇ, ನಮ್ಗೆಲ್ರಿಗೂ ಸ್ಟೇ ಸಿಗ್ಬೇಕು. ಅದು ಎರಡ್ ಸಾವಿರದ ಐದಕ್ಕೆ. ಓಕೆ, ಇದು ಬೇಗೂರು, ಏನು ಒಂದು ಆರು ಹಳ್ಳಿ ಇದಾವೆ. ಜಿಗಣಿ ಹೋಬಳಿಲಿ ಅಲ್ಲೂ ಒಂದು ಎಂಟು ಹಳ್ಳಿ ಇದಾವೆ.
ಎಂಟು ಒಂಬತ್ತಿದೆ. ಸೊ ಆಮೇಲೆ ಉತ್ತರಳ್ಳಿ, ಉತ್ತರಳ್ಳಿಲಿ ಕೂಡ ಇದೆ, ಬೆಂಗಳೂರು ಸೌತು, ಅಲ್ಲೊಂದು ಮೂರು ಹಳ್ಳಿದು ಬರ್ತವೆ. ಆಮೇಲೆ ಕೆಂಗೇರಿ, ಕೆಂಗೇರಿಲಿ ಒಂದು ಹನ್ನೊಂದು ಬರ್ತವೆ. ಆಮೇಲೆ ಯಶವಂತಪುರದಲ್ಲಿ ಒಂದು ಮೂರು ಬರ್ತವೆ. ಮತ್ತು ನಮ್ಮ ದಾಸನಪುರ ಹೋಬಳಿದು ಏಳು ಬರ್ತವೆ. ಟೋಟಲ್ ಮೂವತ್ತೊಂಬತ್ತು ಹಳ್ಳಿ ಇದಾವೆ. ಒಂದು ಸಾವಿರದ ಎಂಟುನೂರ ಅರವತ್ತೆರಡು ಎಕರೆ ಇದೆ. ಇದು ದೊಡ್ಡ ಪ್ರಾಜೆಕ್ಟು, ಇಪ್ಪತ್ತು ವರ್ಷಗಳು ಕಳೆದ್ರು ಆ ಮಾಡಿಲ್ಲ. ಮತ್ತು ಇದಕ್ಕಾಗಲೇ ಡಿನೋಟಿಫೈ ಕಮಿಟಿಗಳಿಗೆಲ್ಲ ಕಳಿಸಿ ಮಾಡಿ ಎಲ್ಲ ಆಗಿದೆ. BDA ಇಂದ ಆಲ್ರೆಡಿ ಎಲ್ಲ ಅದಕ್ಕೆಲ್ಲ ಕಳಿಸಿದರೆ ನಾವು ಕೂಡ ಆರ್ ಟಿ ಎಲ್ ಮಾಹಿತಿ ಕೇಳಿದ್ದೀವಿ. ಇದೆಲ್ಲ ಕಾಣಿಸ್ತಾ ಇದೆ ಅಂತ ನೋಡಿ. ಈ ದಾಖಲೆಗಳೆಲ್ಲ ವಾಟ್ಸಪ್ಪಲ್ಲೆಲ್ಲ ಬಂದಿದ್ದಾವೆ. ಆದ್ರೆ ಇವೆಲ್ಲ ಪ್ರಮುಖ ದಾಖಲೆ ಆಗುತ್ತೆ ಕೂಡ, ಅದನ್ನೆಲ್ಲ ಇಟ್ಕೊಳ್ಳಿ. ಬಟ್ ನಾನು ಹೇಳೋದಿಷ್ಟೇ, ಅವ್ರು ಬೇರೆ, ಈ ಗುಂಪು ಅದು ಇದು ಏನಾದರೂ ಮಾಡ್ಕೊಂಡು ಹೋಗಿ, ಒಟ್ಟಿನಲ್ಲಿ ಸೀನಿಯರ್ ಲಾಯರ್ಸ್ ಇಟ್ಕೊಳ್ಳಿ, ನೀವು ಹೋಗಿ. ಇಲ್ಲಿಗೆ ಯಾರು ಬರ್ತೀರಿ ನಾಳೆ, ನಾವು ಮತ್ತೆ ಯಾರನ್ನೂ ಕರೆಯೋಕೆ ಹೋಗಲ್ಲ. ನಾಳೆ ದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ, ನಾಳೆ ಅಂದರೆ ಭಾನುವಾರ, ಭಾನುವಾರ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಮ್ಮ ಹುಡುಗರು ವಾಲಂಟ್ರಿಯಾಗಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಯಾರು ದಾಖಲೆ ಕೊಟ್ಟಿಲ್ಲ, ನೀವು BDA ಸಬ್ಮಿಟ್ ಮಾಡಿರ್ತಾರಲ್ಲ, ಕ್ರಯ ಪತ್ರ ಆಗಲಿ, ಟ್ಯಾಕ್ಸ್ದಾಗಲಿ, ಇ ಸಿ ಆಗಲಿ, ಏನೇನಿರುತ್ತೆ ಎಲ್ಲ ತನ್ನಿ. ಹಾಗೆ ಆ ಬಿ ಖಾತಾಗಳು ಆಗಿದ್ರೆ ಅಥವಾ ಟ್ಯಾಕ್ಸ್ ಕಟ್ಟಿದ್ರೆ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಅಂತೂ ಮ್ಯಾಂಡೇಟ್ರಿ, ಇದನ್ನ ತರಲೇಬೇಕು ನೀವು. ಸೊ ಇಷ್ಟು ತಗೊಂಬಂದ್ರೆ ನಾವು ಲಾಯರ್ಗೆ ಆಗಲೇ ಮಾತಾಡಿ, ನೆನ್ನೆಲ್ಲ ಮಾತಾಡಿ ಬಂದಿದ್ವಿ. ಕೆಲವು ನಮ್ಮ ತಂಡದ್ರೆಲ್ಲ ಹೋಗಿ ಎಲ್ಲ ಮಾತಾಡಿ ಫೈನಲೈಸ್ ಮಾಡಿ ಅವರೆಲ್ಲ ಡ್ರಾಫ್ಟ್ ಕೂಡ ರೆಡಿ ಇದೆ. ಇನ್ನು ಕೆಲವೊಂದು ಪಾಯಿಂಟ್ಸ್ ಬೇಕು, ನಿಮ್ಮ ಹೆಸರು ಕೊಟ್ಟರೆ ನಿಮ್ಮನ್ನೇ ಅಲ್ಲಿ ನೇರವಾಗಿ ಅಲ್ಲಿ ಕಳಿಸ್ಕೊಡ್ತೀವಿ. ಲಾಯರ್ ಹತ್ರ ಬೇಕಾದ್ರೆ ಅಲ್ಲೇ ನೀವು ಇದು ಮಾಡ್ಕೊಂಡು ಬರ್ಬೋದು, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಅಪ್ಡೇಟ್ ಮಾಡಿ ಬರ್ಬೋದು. ಸೊ ಹಂಗಾಗಿ ಇದೊಂದು ಎಲ್ಲ ಸೇರಿ ಒಗ್ಗಟ್ಟಾಗಿ ಹೋಗ್ಬೇಕಾದಂಥ ಸಂದಿಗ್ಧ ಕಾಲ. ಬೇರೆ ಅದು ಹಾಗೆ ಇದೀಗೆ ಅವೇನು ತಲೆ ಕೆಡಿಸ್ಕೊಬೇಡಿ. ಯಾರು ಏನೇನು ಹೇಳಿದ್ರು ತಲೆ ಕೆಡಿಸ್ಕೊಂಡೆ ನೀವೆಲ್ಲರೂ ಒಗ್ಗಟ್ಟಾಗಿ ಬಂದ್ರೆ ಖಂಡಿತ ಇದಕ್ಕೆ ಅವಕಾಶ ಇದೆ. ಹಾಗನ್ಬಿಟ್ಟು ಒಂದು ತಿಳ್ಕೊಳ್ಳಿ, ಈ ಒಂದು ಆಸ್ಪತ್ರೆಗೆ ಹೋದ್ರೆ ನಾನು ಸಾರ್ ದುಡ್ಡು ಎಷ್ಟು ಬೇಕಾದ್ರೂ ಕೊಡ್ತೀನಿ, ಜೀವ ಉಳಿಸಿ ಅಂದರೆ ನೋಡಪ್ಪ ನಾನು ಪ್ರಯತ್ನ ಮಾಡ್ತೀನಿ, ಆದರೆ ನೂರಕ್ಕೆ ನೂರು ಪರ್ಸೆಂಟ್ ಯಾರು ಗ್ಯಾರಂಟಿ ಕೊಡಲ್ಲ. ಇನ್ನೊಂದು ಸ್ಟೇ ಕೂಡ ಹಾಗೇನೆ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಅವಕಾಶಗಳಿದೆ. ಎಲ್ಲ ಲಾಯರ್ಸ್ ಹೇಳ್ತಾರೆ, ಸೀನಿಯರ್ಸ್ ಹೇಳ್ತಾರೆ, ಇದ್ರಲ್ಲಿ ಲ್ಯಾಪ್ಸಸ್ ಇದೆ, ನಾವು ಖಂಡಿತ ಸ್ಟೇ ಕೊಡ್ಸೋಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ಪ್ರಯತ್ನ ಪಡ್ತಾರೆ. ಆಗಲಿಲ್ಲ ಅಂದರೂ ಕೂಡ ನಾವು ಮತ್ತೆ ಹೋರಾಟ ಮಾಡಲೇಬೇಕು. ಇದು ಏನು ಮಾಡೋಕ್ಕೆ ಆಗೋದಿಲ್ಲ, ಬೇರೆ ವಿಧಿನೇ ಇಲ್ಲ. ಆಮೇಲೆ ಏನಪ್ಪ ನೀವು ಕರೆದ್ಬಿಟ್ಟು ಹೇಳಿದ್ರಿ, ದುಡ್ಡು ಕೊಡಿಸ್ಬಿಟ್ರಿ, ಫೀಸು ಕೊಡ್ಸಿದ್ರಿ, ಸ್ಟೇ ಆಗಲಿಲ್ಲ, ಆ ಥರ ಅಲ್ಲ. ನ್ಯಾಯಾಲಯ ಅವರು ಗಮನಕ್ಕೆ ಬರಬೇಕು, ಘನ ನ್ಯಾಯಾಲಯಕ್ಕೆ ನಮ್ಮ ಕಷ್ಟಗಳೆಲ್ಲ ಅರ್ಥ ಮಾಡಿಸ್ಬೇಕು ಅಂತ ಲಾಯರ್ಸ್ ಬೇಕು, ಸೀನಿಯರ್ ಲಾಯರ್ಸ್. ಅವ್ರ ಮುಖಾಂತರ ನಾವು ಹೋಗ್ಬೇಕಾಗತ್ತೆ. ಅದನ್ನ ಪ್ರಯತ್ನ ಮಾಡಿದ್ದೀವಿ. ನೀವು ಇಂಥ ಅವಕಾಶನ ಕೊನೆಯ ಬಾರಿಗೆ ನೀವು ಉಪಯೋಗಿಸ್ಕೊಂತೀರಿ ಅಂತ ಭಾವಿಸ್ತೀನಿ.
ಯಾರ್ಯಾರು ಬರಬೇಕು ಅಂತಿದ್ದೀರಿ, ದಯವಿಟ್ಟು ಆದಷ್ಟು ಈ ನಂಬರ್ಗಳಿಗೆ ಫೋನ್ ಮಾಡಿ. ಇಲ್ಲ ನನ್ನ ನಂಬರ್ ಇದ್ರೆ ನೀವು ಮಾಡಿ, ಬಟ್ ತುಂಬ ನಂಬರ್ಸ್ ನಾನು ಅಟೆಂಡ್ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಬೇರೆ ಬೇರೆ ಕೆಲಸಗಳಲ್ಲಿ ನಿರತರಾಗಿರ್ತೀವಿ. ದಯವಿಟ್ಟು ಯಾರ್ಯಾರು ಇದ್ದಾರೆ, ಒಟ್ಟು ಮೂವತ್ತೊಂಬತ್ತು ಹಳ್ಳಿ, ಬೆಂಗಳೂರು ಸೌತು, ಏನು ಬೇಗೂರು, ಜಿಗಣಿ, ಉತ್ತರಹಳ್ಳಿ, ಕೆಂಗೇರಿ, ಯಶವಂತಪುರ, ದಾಸನಪುರ, ಇಷ್ಟು ಹೋಬ್ಳಿಯವರು ಒಗ್ಗಟ್ಟಾಗಿ ಎಷ್ಟು ಜನ ಬರ್ತೀರೋ ಬನ್ನಿ. ಎಷ್ಟು ಜನ ಬಂದರೂ ಅಷ್ಟು ಕಡಿಮೆ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಒಬ್ಬೊಬ್ಬರೇ ಹೋಗಕ್ಕಾಗಲ್ಲ. ನೀವು ಸೀನಿಯರ್ ಎಲ್ಲ ಹೆಸರು ಹೋಗಿ ಬಂದ್ರೆ ಗೊತ್ತಾಗುತ್ತೆ ಕಷ್ಟ ಇದೆ ಅಂತ. ಆಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಒದಗ್ಸಕ್ಕಾಗಲ್ಲ, ಸಾಕಷ್ಟು ಸೂಕ್ಷ್ಮವಾದ ಡಾಕ್ಯುಮೆಂಟ್ಸ್ಗಳು ಅವೆಲ್ಲ ಇದ್ರೆ ಕೂಡ ನಿನಗೆ ಒಂದು ಜಡ್ಜ್ಗಳು ಮತ್ತೆ ನ್ಯಾಯಾಧಿ ನ್ಯಾಯರು ಯಾರು ನಮ್ಮ ಲಾಯರ್ಸ್ಗಳು ಅವ್ರಿಗೆ ಅದನ್ನ ಗಮನಕ್ಕೆ ತರ್ತಾರೆ. ನ್ಯಾಯ ಘನ ನ್ಯಾಯಾಲಯದ ಗಮನಕ್ಕೆ ತಂದ್ಬಿಟ್ಟು ಅದನ್ನ ಸೂಕ್ಷ್ಮವಾದ ವಿಚಾರ ಇದೆ, ಇಷ್ಟು ಜನ ಮನೆಗಳಿದಾವೆ, ಎಲ್ಲ ಪ್ರತಿಯೊಂದನ್ನು ನಾವು ಡೀಟೇಲ್ ಆಗಿ ಕೊಡ್ಬೇಕು. ಆಮೇಲೆ ನೋಡಿ, ಅಲ್ಲಿ ಸೆಷನಲ್ಲೇ ಆನ್ಸರ್ ಕೊಟ್ಬಿಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆ. ಒಂದು ಆ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ಬಿಟ್ಟವ್ರೆ, ನಾನಂತೂ ವಾಪಸ್ ತಗೊಳಲ್ಲ, ಡಿನೋಟಿಫೈ ಮಾಡಲ್ಲ, ಹಿಂದೆ ಮಾಡಿದವರು ಅನುಭವಿಸಿದಾರೆ, ಅದರಿಂದ ಮಾಡಲ್ಲ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಆ ನಮ್ಮ ಶಾಸಕರು ಒಂದು ಪ್ರಶ್ನೆ ಕೂಡ ಉತ್ತರ ಕೊಟ್ಟಿದ್ದಾರೆ. ಅದ್ರಲ್ಲಿ ಹೇಳ್ಬಿಟ್ಟಿದ್ದಾರೆ, ಗಮನಕ್ಕೆ ಬಂದಿದೆ, ಮನೆ ಕಟ್ಟಿದ್ದಾರೆ, ನಾವು ಯಾವುದೇ ಈ ಯೋಜನೆ ಕೈ ಬಿಡೋ ಪ್ರಮೇಯ ಇಲ್ಲ ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಏನರ್ಥ ಅಲ್ಲಿಗೆ? ಮಾಡ್ತೀವಿ ಅಂತಾನೆ ಆಗುತ್ತೆ. ನಾವೇನ್ ಮಾಡ್ಬೇಕು? ನ್ಯಾಯಾಲಯದ ಮೊರೆ ಹೋಗ್ಲೇಬೇಕು. ಮತ್ತೆ ಮತ್ತೆ ಕೇಳಿದ್ದೆ ಪ್ರಶ್ನೆ ಕೇಳೋದು, ಹೇಳಿದ್ನೇ ಹೇಳೋದು ಅಂದ್ರೆ ಏನು ಮಾಡಕ್ ಆಗೋದಿಲ್ಲ. ಈಗ ಹೋಗ್ಬೇಕು ನ್ಯಾಯ ಅಂದ್ರೆ ಬಂದವರೆಲ್ಲ ಹಾಗೇ ಬಿಡುತ್ತೆ ನೂರಕ್ಕೆ ನೂರು ಪರ್ಸೆಂಟು. ಯಾವ ಲಾಯರು ನಿಮಗೆ, ಯಾವ ಡಾಕ್ಟ್ರು ಯಾರು ಆಶ್ವಾಸನೆ ಕೊಡಲ್ಲ. ಪ್ರಯತ್ನ ಮಾಡಬೇಕು. ಆ ಪ್ರಯತ್ನನೇ ಮಾಡಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ನೋಡಿ, ಎಲ್ಲ ಯೋಚನೆ ಮಾಡ್ಕೊಂಡು ನೀವು ನಿರ್ಧಾರ ಮಾಡಿ ನಾಳೆ ಎಲ್ಲರೂ ಹಾಜರಾಗಿ, ಎಲ್ಲ ಗ್ರೂಪ್ನವರು ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ಅವಾಗ ಇದು ಹೆಚ್ಚು ಜನಕ್ಕೆ ರೀಚ್ ಆಗುತ್ತೆ, ಹೆಚ್ಚು ಜನಕ್ಕೆ ಗೊತ್ತಾಗುತ್ತೆ. ಈ ಅವಕಾಶನ ಅವ್ರು ಉಪಯೋಗಿಸ್ಕೊಳ್ಳಿ. ಯಾವ್ಯಾವ ಗ್ರೂಪ್ ಇದಾವೋ ನಿಮ್ ನಿಮ್ಮಲ್ಲೇ ಒಂದು ಗ್ರೂಪ್ ಮಾಡ್ಕೊಂಡಿರ್ತೀರಿ, ಆ ಗ್ರೂಪ್ಗಳಿಗೆಲ್ಲ ಶೇರ್ ಮಾಡಿಕೊಂಡು ಯಾರಿಗ ಅವಕಾಶ ಇದೆ ಅವ್ರು ಬನ್ನಿ. ನಾಳೆ ಇಡೀ ದಿನ ನಾನು ಕೂಡ ಅಲ್ಲೇ ಇರ್ತೇನೆ. ದಯವಿಟ್ಟು ಬಂದು ನಿಮ್ಮ ಅನುಮಾನಗಳಿದ್ರೆ ಅದನ್ನು ಕೂಡ ಕೇಳಿ ಪರಿಹಾರ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಬೇರೆ ಕಡೆ ಹೋಗಿದ್ರೆ ಇನ್ನೇನು ಮಾಹಿತಿ ಬೇಕಾದ್ರೂ ಕೊಡ್ತೀನಿ, ದಯವಿಟ್ಟು ಬನ್ನಿ. ಯಾಕೆಂದ್ರೆ ಹೆಚ್ಚು ಜನ ಸೇರ್ಕೊಂಡ್ರು ಮಾತ್ರ ಇದನ್ನ ಮಾಡೋಕ್ ಸಾಧ್ಯ, ಒಬ್ಬೊಬ್ಬರೇ ಮಾಡೋಕ್ಕಾಗೋದಿಲ್ಲ. ಆ ಸದನದಲ್ಲೇ ನಡೆದಂಥ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು ಅಂದ್ರೆ, ಆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ನಾನು ಇದು ಇದನ್ನ ಡಿನೋಟಿಫೈ ಮಾಡಲ್ಲ ಅಂದ್ರು. ಇದು ಎರಡು ಸಾವಿರ ಇದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಕ್ಲಾರಿಟಿ ಕೊಟ್ಬಿಡ್ತೀನಿ, ಆ, ಅದು ಎಲ್ಲರ ಗಮನಕ್ಕೂ ಹೋಗ್ಲಿ, ನಿಮಗೂ ಗೊತ್ತಾಗ್ಲಿ ಅಂತ. ಇದು ನಮ್ಮ ಲ್ಯಾಂಡ್ ಅಕ್ವಿಷನ್ ಆಕ್ಟ್ ಏನಿದೆ ಅದ್ರ ಪ್ರಕಾರ ಫೋರ್ ಒನ್ನಲ್ಲಿ ಗೆಜೆಟ್ ನೋಟಿಫಿಕೇಶನ್ ಎರಡು ಸಾವಿರದ ಇಲ್ಲ ಐದರಲ್ಲಿ ಆಗಿರೋದು. ಸೊ ಅದಾದ್ಮೇಲೆ ಈಗೂ ಕೂಡ ಅವರು ಇದು ಫೋರ್ ಒನ್ನಲ್ಲೇ ಕೊಟ್ಟಿರೋದು.
ಸಿಕ್ಸ್ ಒನ್ ಅಲ್ಲಿ ಕೊಟ್ರೆ, ಸಿಕ್ಸ್ಟೀನ್ ಒನ್ ಅಲ್ಲಿ ಕೊಟ್ರೆ ಅದೇನಾಗುತ್ತೆ, ನೀವು ಯಾವುದೇ ಕಾರಣಕ್ಕೂ ಡಿನೋಟಿಫೈ ಮಾಡೋಕ್ಕಾಗೋದಿಲ್ಲ. ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಯಾಕೆ ಹೇಳ್ತೀನಿ ಅಂದರೆ, ಒಂದು ಡಾಕ್ಯುಮೆಂಟ್ ಹೇಳುತ್ತಾ ಹೆಚ್ಚು ಕಡಿಮೆ ಈ ಬಿ ಡಿ ಎದು ಬಗ್ಗೆ ಒಂದು ಇದೇ ಇದೆ, ಯಾವುದು ಸಿ ಎ ಜಿ ರಿಪೋರ್ಟ್. ಆ ಸಿ ಎ ಜಿ ರಿಪೋರ್ಟಲ್ಲಿ ಇವರು ಹೆಚ್ಚು ಕಡಿಮೆ ಒಂದು ಆರ್ನೂರು ಎಕರೆಷ್ಟು ಡಿನೋಟಿಫೈ ಮಾಡ್ಬಿಟ್ಟಿದ್ದಾರೆ ಎರಡು ಸಾವಿರ. ಅಂದರೆ ಇವೆಲ್ಲಾನು ಕೂಡ ಸಿಕ್ಸ್ಟೀನ್ ಒನ್ ಅಂದರೆ ಆಲ್ರೆಡಿ ಎಲ್ಲ ಆಗಿ ಲೇಔಟ್ ಎಲ್ಲ ಫಾರ್ಮೇಷನ್ ಆಗಿ ಎಲ್ಲ ಆಗ್ಬಿಟ್ಟ ಮೇಲೆ ಅವರು ಒಂದು ಡಿನೋಟಿಫಿಕೇಶನ್ ಕಮಿಟಿ ಇರುತ್ತೆ, ಆ ಕಮಿಟಿಲಿ ಇಟ್ಬಿಟ್ಟು ಗೌರ್ಮೆಂಟು ಅದನ್ನು ಮಾಡ್ತಾರೆ. ಇದು ಆ ಥರ ಇಲ್ಲ. ನಮ್ದು ಏನೀಗ ಎರಡು ಸಾವಿರದ ಐದರದ್ದಿದೆ, ಇದು ಏನು ಆ ಥರ ಗಹನವಾದ ವಿಷಯ ಅಲ್ಲ. ಹಂಗಾಗಿ ಸನ್ಮಾನ್ಯ ಇವರು ಯಾರಿದ್ದಾಗ, ಸದಾನಂದ ಗೌಡರು ಚೀಫ್ ಮಿನಿಸ್ಟರ್ ಇದ್ದಾಗ ಆ ಪೀರಿಯಡಲ್ಲಿ ಇದು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಈ ಡಿನೋಟಿಫಿಕೇಶನ್ ಕಮಿಟಿಗೆಲ್ಲ ಇಟ್ಟು ಇದೆಲ್ಲ ಆಗಿ ಎಲ್ಲ ಮಾಡ್ತಾ ಇದ್ರು. ಅದಾದ ನಂತರ ಏನು ನಿರ್ಧಾರಗಳು ತಗೊಂಡಿಲ್ಲ ಅದನ್ನ. ಸೊ ಇವರು ಸುರೇಶ್ ಕುಮಾರ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ರು ಆ ಸಂದರ್ಭದಲ್ಲಿ. ಸೊ ಇವೆಲ್ಲ ಏನಂದ್ರೆ ಆ ಒಂದು ಬದ್ಧತೆ ಇರಬೇಕು. ಏಕೆಂದ್ರೆ ಒಂದು ಸರ್ಕಾರದ ಮೇಲೆ ನಾವು ಆಯ್ಕೆ ಮಾಡಿ ಕಳ್ಸಿರ್ತೀವಿ, ನೀವು ಒಳ್ಳೊಳ್ಳೆ ಹುದ್ದೆಗಳು ಕೂತಿರ್ತೀರಿ, ವಿಚಾರಗಳನ್ನ ತಿಳ್ಕೊಬೇಕಾಗುತ್ತೆ. ಡಿನೋಟಿಫಿಕೇಶನ್ ಯಾವ ಇದ್ರಲ್ಲೂ ಹೇಳಿಲ್ಲ, ಇದೊಂದು ಸ್ಪೆಷಲ್ ಕೇಸ್ ಆಗಿ. ಯಾಕೆಂದ್ರೆ ನೀವೇ ಬೇಡ ಅಂತ ಪ್ರಾಧಿಕಾರನೇ ಹೇಳ್ತಾ ಇದೆ, ನೀವು ಯಾಕೆ ಡಿನೋಟಿಫೈ ಮಾಡ್ಲಿಲ್ಲ? ಆಗ ಅದನ್ನ ಮಾಡ್ಬಿಟ್ರೆ ಆ ಕಮಿಟಿಗೆ ಕಳ್ಸಿದಿದ್ರೆ ಆ ಕಮಿಟಿಲಿ ಏನ್ ನಿರ್ಧಾರ ಆಯ್ತು ಅದಾದ್ರೂ ಹೇಳ್ತೀರಾ? ಅದು ಹೇಳಲ್ಲ. ಫೈಲ್ ಆರ್ ಟಿ ಎಲ್ ಕೇಳಿದ್ರೆ ಅದು ಕೊಡಲ್ಲ. ಇದು ದಯವಿಟ್ಟು ಇದು ಏನೂ ಸಮಸ್ಯೆ ಆಗಲ್ಲ. ನೀವು ಸರ್ಕಾರ ಮನಸ್ಸು ಮಾಡಿ ವಾಪಸ್ ತಗೊಂಡ್ಬಿಟ್ರೆ ನಾವು ಈ ಕೋರ್ಟ್ಗೆ ಹೋಗೋದು ಇನ್ನೊಂದು ಅವಶ್ಯಕತೆ ಬರಲ್ಲ. ಸುಮ್ಮನೆ ಅನಾವಶ್ಯಕ ಎಲ್ಲರಿಗೂ ಗೊಂದಲ ಸೃಷ್ಟಿ ಮಾಡಿ ಇಲ್ದೇ ಇರೋದೆಲ್ಲ ಮಾಡಿ ನಾನು ಮಾಡಲ್ಲ ನಾನು ಮಾಡಲ್ಲ ಅಂದ್ರೆ ಯಾರು ಮಾಡಬೇಕು ಹೇಳಿ ನೋಡೋಣ. ಸರ್ಕಾರನೇ ಮಾಡೋಕ್ಕಾಗಲ್ಲ ಅಂದ್ರೆ ಮತ್ತೆ ಯಾರು ಮಾಡಬೇಕು? ನೀವೇ ವಿತ್ಡ್ರಾ ಮಾಡಬೇಕು. ನಿಮ್ಗೆ ಅವಕಾಶ ಇದೆ. ಇದೇ Land Acquisition Act forty five forty ಏಯ್ಟಲ್ಲಿ ವಿಶೇಷ ಸಂದರ್ಭದಲ್ಲಿ ನೀವು ವಾಪಸ್ ತಗೊಳಕ್ ಅವಕಾಶ ಇದೆ. ದಯವಿಟ್ಟು ನೋಡಿ, ನಲವತ್ತೆಂಟರಲ್ಲಿ ಇದೆ ನಿಯಮ, ನಲವತ್ತೆಂಟರಲ್ಲಿ ಇದೆ. ನೀವು ಅದನ್ನು ವಾಪಸ್ ತಗೊಂಬಿಡಿ. ಫಾರ್ಟಿ ಏಟ್ ಬಾರ್ ಒನ್ ಅಲ್ಲಿ ಇದೆ ಲ್ಯಾಂಡ್ ಅಕ್ವಿಷನ್ ಆಕ್ಟ್. ಓಕೆ, ಇದೇನು ನಾವ್ ಹೇಳ ಸಿ ಎ ಜಿನವರು ಹೇಳ್ತಾರೆ ನೀವು ಏನ್ ಮಾಡ್ಬೋದು ಏನ್ ಮಾಡಬಾರ್ದು, ಏನೆಲ್ಲ ಅನ್ಯಾಯ ಆಗಿದೆ BDA ಕಡೆಯಿಂದ, ಯಾವ ರೀತಿ ಅಕ್ರಮಗಳಾಗಿದೆ, ಕಂಪ್ಲೀಟ್ ರಿಪೋರ್ಟ್ ಇದೆ ಅದು, ಕಂಪ್ಲೀಟ್ ರಿಪೋರ್ಟ್ ಇದೆ. ಸೊ ಈ ಥರ ಎಲ್ಲ ಅಕ್ರಮ ಅನ್ಯಾಯ ಆಗ್ತಿದೆ. ಅದ್ರ ಜೊತೆಲಿ ಇದು ನಮ್ಗೆ ಯಾಕೆ ಬೇಕಿದು? ಈ ರೋಡು ನೈಸ್ ರೋಡ್ ಇದೆ, ಅದನ್ನೇ ಬೇಕಾದ್ರೆ ಅಗಲ ಮಾಡಿ ನೋಡಿ. ಸದನದಲ್ಲಿ ಸನ್ಮಾನ್ಯ ಶಾಸಕರಾದ ಕೃಷ್ಣಪ್ಪನವರು ಮತ್ತೆ ಸತೀಶ್ ರೆಡ್ಡಿ ಅವರು ಅತ್ಯುತ್ತಮವಾದ ವಿಚಾರಗಳನ್ನ ಅಟ್ಲೀಸ್ಟ್ ಸ್ವಲ್ಪ ಆದರೂ ಮಾತಾಡಿ ಈ ಪೆರಿಫರಲ್ ರಿಂಗ್ ರೋಡ್ ಮಾತಾಡಿದ್ರು. ದೊಡ್ಡದು ಮಾಡಿದ್ರಿ, ಈಗಾಗಲೇ ಮನೆಗಳು ಕಟ್ಬಿಟ್ಟಿದ್ದಾರೆ, ಡೆವಲಪ್ಮೆಂಟ್ ಆಗೋಗಿದೆ, ಇದ್ರ ಬಗ್ಗೆ ಏನೋ ಮಾಡಿ ತುಂಬಾ ಅನ್ಯಾಯ ಆಗುತ್ತೆ ಅನ್ನೋದು ಒಂದು ಧ್ವನಿ ಎತ್ತಿದ್ರು. ಅಟ್ಲೀಸ್ಟ್ ಈಗಲೂ ಅವಕಾಶ ಇದೆ ಸದನದಲ್ಲಿ, ಇನ್ನು ಶೂನ್ಯವೇಳೆಯಲ್ಲಿ ತಗೊಳ್ಳಿ ದಯವಿಟ್ಟು ಈ ವಿಚಾರವನ್ನು ಸೀರಿಯಸ್ ತಗೊಂಡು ಇಷ್ಟೊಂದೆಲ್ಲ ನಾವು ಅನುಭವಿಸ್ತಾ ಇದ್ದಾರೆ, ದಯವಿಟ್ಟು ಇದ್ರ ಬಗ್ಗೆ ಏನಾದರೂ ಮಾಡಿ ಶೂನ್ಯವೇಳೆಯಲ್ಲಿ ಅವಕಾಶಗಳು ತಗೊಂಡು ನೀವು ಇದನ್ನ ಚರ್ಚೆ ಮಾಡಿ ನಿಲ್ಲಿಸ್ಬೇಕು. ಇದು ಏನೂ ಆಗಿಲ್ಲ, ಡಿನೋಟಿಫೈ ನೀವು ಮಾಡ್ಬೋದು, ಏನು ಮಾಡಕ್ ಆಗಲ್ಲನೇ ಇಲ್ಲ. ಕಾನೂನು ತಜ್ಞರಿಗೆ ಡಿನೋಟಿಕೆ ಡಿನೋಟಿಫೈ ಇದಕ್ಕೆ ಕಳಿಸ್ಕೊಡಿ, ಒಂದು ಕಮಿಟಿ ಇದೆಯಲ್ಲ, ಡಿನೋಟಿಫಿಕೇಶನ್ ಕಮಿಟಿ ಇದೆ ಅಲ್ವಾ ನಿಮ್ದು, ಆ ಕಮಿಟಿಗೆ ಹಾಕಿ ಅವ್ರು ಕರ್ಸ್ಕೊಳ್ಳಿ, ಕೇಳಿ ಏನ್ ಕಾನೂನು ಇದೆಯಪ್ಪ, ಏನ್ ಮಾಡ್ಬೋದು ಅಂತ. ಯಾವ ಕೋರ್ಟ್ ಇದ್ರೆ ಕೋರ್ಟ್ಗೆ ಅಪೀಲ್ ಹಾಕಿ, ಇಲ್ಲ ನಮ್ಮ ಪ್ರಾಜೆಕ್ಟ್ ಇದು ಆಲ್ರೆಡಿ ಕೈ ಬಿಡ್ಬೇಕು ಅಂತ ಮಾಡಿದ್ವಿ ಅಂತ ಕೋರ್ಟ್ಗೆ ಅಪೀಲ್ ಹಾಕ್ಬಿಟ್ಟು ರಿವ್ಯೂ ಪಿಟಿಷನ್ ಹಾಕೊಂಡ್ ಮಾಡಿ. ರೈತರಿಗೆ ಯಾಕೆ ಗೋಳಿಕೊಂತೀರಾ, ಸಾಮಾನ್ಯ ಜನಕ್ಕೆ ಯಾಕೆ ಗೋಳಿಕೊಂತೀರಿ? ನೀವು ಡೈರೆಕ್ಟ್ ಯಾಕೆ ಹೋಗ್ಬಾರ್ದು? ಸರ್ಕಾರನೇ ನಾವು ನಮ್ಮ ನಮ್ಮ ಕೈಲಿ ಆಗಲ್ಲ ಅಂತ ತಾನೇ ನಿಮ್ಮನ್ನು ಕಳ್ಸಿರೋದಲ್ಲೇ, ಶಾಸಕರನ್ನ ಮಂತ್ರಿಗಳನ್ನೆಲ್ಲ ಮಾಡ್ಕೊಂಡು ನೀವು ಅದೇನಕ್ಕೆ ಕಳ್ಸಿರೋದು? ಅದೇ ತಾ ಅದೇ ತಾನೇ ಕಾರಣ. ದಯವಿಟ್ಟು ಇದನ್ನ ನೀವುಗಳ ಪರಿಹಾರ ಮಾಡೋ ಕಾನೂನು ತಜ್ಞರಿಂದ ಮಾತಾಡ್ಕೊಂಡು ಕರೆಸಿ, ಸೀನಿಯರ್ ಇರ್ತಾರೆ, ಹಿರಿಯರು ಇರ್ತಾರೆ, ಅಂಥವ್ರನ್ನೆಲ್ಲ ಕರೆದು, ಹಳಬ್ರು ಇರ್ತಾರೆ, ಹಿಂದೆ ಏನಾಯ್ತು, ಯಾರೋ ಒಬ್ರು ತಪ್ಪು ಮಾಡಿದ್ರು ಮಾಡ್ರು ನಿನ್ ಸಿಕ್ಸ್ಟೀನ್ ಒನ್ ಸಿಕ್ಸ್ ಒನ್ ಮಾಡ್ರು ಡಿನೋಟಿಫೈ ಮಾಡ್ರೆ ಜೈಲಿಗೆ ಹಾಕ್ದು ಇನ್ನೇನು ಅರಮನೆ ಮೇಲೆ ಕೊಡಿಸ್ತಾರ? ಅದು ಸಹಜ, ಅದು ಬೇಡ. ನೀವು ಫೋರ್ ಒನ್ ಇದು ಟೂ ತೌಸಂಡ್ ಫೈವ್ ನೋಟಿಫಿಕೇಶನ್ ಒಂದ್ ಸಾವಿರದ ಎಂಟುನೂರ ಅರವತ್ತೆರಡರದು ಇಪ್ಪತ್ತು ವರ್ಷದಿಂದ ಮಾಡಿದ್ರಿ, ಈಗ ಮತ್ತೆ ಅದೇ ನೋಟಿಫಿಕೇಶನ್ ಮೇಲೆ ಮತ್ತೆ ಪ್ರಾಥಮಿಕ ನೋಟಿಸ್ ಕೊಡ್ತಾ ಇದ್ರಿ. ಪ್ರಿಲಿಮಿನರಿ ನೋಟಿಫಿಕೇಶನ್ ಇದು, ಪ್ರಿಲಿಮಿನರಿ ನೋಟಿಸ್ ನಮ್ಗೆ ಕೊಟ್ಟಿರೋದು, ಫೈನಲ್ ಅಲ್ಲ. ಸಿಕ್ಸ್ ಒನ್ ಆಗಿಲ್ಲ, ಸಿಕ್ಸ್ಟೀನ್ ಒನ್ನು ಆಗಿಲ್ಲ. ಅದರಿಂದ ದಯವಿಟ್ಟು ಸರ್ಕಾರ ಮತ್ತೊಮ್ಮೆ ಇದನ್ನ ಪರಿಗಣನೆಗೆ ತಗೊಂಡ್ಲಿ, ಶಾಸಕರೆಲ್ಲ ಒಗ್ಗಟ್ಟಾಗಿ ಕೇಳ್ಬೇಕು ಇದನ್ನೆಲ್ಲ. ಯಾಕೆಂದ್ರೆ ಲಕ್ಷಾಂತರ ಜನರ ಜೀವನ ಇದೆ. ಏನೋ ಆ ಬೇರೆ ಊರಿನ ಶಾಸಕರು ಬೇರೆ ನಗರದ ಶಾಸಕರು ಕೇಳಬಾರ್ದು ಅಂತಿಲ್ಲ. ಯಾಕೆ ಗೊತ್ತಾ, ಬೆಂಗಳೂರು ಸುತ್ತಮುತ್ತ ಏನಿದೆ ಪೆರಿಫರಲ್ ರಿಂಗ್ ರೋಡ್ ಬರುತ್ತೆ, ಅಲ್ಲಿ ಬಂದಿರೋದೆಲ್ಲ ನಿಮ್ ಜಿಲ್ಲೆಯವರೇ. ಇನ್ನೂರ ಇಪ್ಪತ್ನಾಲ್ಕು ಜಿಲ್ಲೆಯಿಂದನೂ ಬಂದು ಬೆಂಗಳೂರು ಸುತ್ತಮುತ್ತ ಮನೆ ಕಟ್ಕೊಂಡಿರೋದವ್ರು, ಇಲ್ಲಿ ಬೆಂಗಳೂರಿನವ್ರಲ್ಲ. ನಿಮ್ಮ ಶಾಸಕರುಗಳು ದಯವಿಟ್ಟು ನನಗೆ ಬರಲ್ಲ, ಅವ್ರು ಯಾರು ಬಿ ಬಿ ಎಂ ಪಿ ವ್ಯಾಪ್ತಿಗೆ ಬರ್ತದೋ ಆ ಶಾಸಕರು ಇಪ್ಪತ್ತೆಂಟು ಜನ ಏನಿದಾರಲ್ಲ ಅವ್ರಿಗೆ ಮಾತ್ರ ಅಂತ ಅನ್ಕೋಬೇಡಿ. ಅವರಲ್ಲೂ ನಾಲ್ಕೈದು ಆ ವಾರ್ಡ್ಗಳು ಏನು B B M P ward ಹಂಚಿಕೆ ಆಗಿರುತ್ತಲ್ಲ ಅಂಥವ್ರು ಮಾತ್ರನೇ ಸಂಬಂಧಪಡ್ತಾರೆ ಅಂತ ಅನ್ಕೋಬೇಡಿ. ಯಾಕೆಂದ್ರೆ ಅವ್ರಿಗೂ ಇದೆ. ಜೊತೆಗೆ ಹೆಚ್ಚು ಜನ ಬರ್ತಾ ಇರೋದು ಹೊರಗಡೆಯಿಂದ, ಅದರಿಂದ ಎಲ್ಲರೂ ಸೇರಿ ಸದನದಲ್ಲಿ ಮೇಲ್ಮನೆ ಆಗಲಿ ಕೆಳಮನೆ ಆಗಲಿ ದಯವಿಟ್ಟು ಇದನ್ನ ಚರ್ಚೆ ಮಾಡಿಸಿ, ಎಲ್ಲರೂ ಒತ್ತಾಯ ಮಾಡಿ. ಮಾಧ್ಯಮಗಳ ಮೂಲಕ ಕೂಡ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ, ವಿರೋಧ ಪಕ್ಷದ ನಾಯಕರು ಕೂಡ ನಾವು ಕೇಳ್ಕೊಂಡಿದ್ದೀವಿ, ದಯವಿಟ್ಟು ಇದನ್ನ ಚರ್ಚೆ ತನ್ನಿ. ಇದೇನೂ ಆಗಲ್ಲ ನಿಮಗೆ, ಡಿನೋಟಿಫೈ ಮಾಡ್ಬೋದು, ಕಾನೂನು ತಜ್ಞರು ಕೇಳ್ಕೊಳ್ಳಿ ದಯವಿಟ್ಟು.
ಈ ಸಿಕ್ಸ್ ಒನ್ ಆಗಿಲ್ಲ, ಫೋರ್ ಒನ್ ಪ್ರಾಥಮಿಕ ನೋಟಿಸಲ್ಲೇ ಇದೀವಿ ನಾವು, ಇನ್ನೂ ಆಗಿಲ್ಲ. ಸೊ ಎರಡು ಸಾವಿರದ ಆರರ ಬಗ್ಗೆ ನಾವು ಮಾತಾಡಲ್ಲ, ಎರಡು ಸಾವಿರದ ಐದರದ್ದು ಖಂಡಿತ ನೀವು ಕೈ ಬಿಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಈ B B M P ward Greater Bengaluru ಇದ್ರ ಬಗ್ಗೆ ಯೋಚನೆ ಮಾಡ್ತಿರಲ್ಲ, ಇದು ಅಷ್ಟೇ ಮುಖ್ಯ ಅಲ್ವಾ? ಅದಕ್ಕೆ ಅದು ಅದರಷ್ಟೇ ಮುಖ್ಯವಾದ ವಿಷಯ ಇದು ಇಲ್ವಾ ಹೇಳಿ ನೋಡೋಣ. ಸೊ ದಯವಿಟ್ಟು ಭಾಳ ಆಳವಾಗಿ ಚಿಂತನೆ ಮಾಡಿ ಈ ವಿಷಯನ ತಗೊಂಡು ಸ್ವಲ್ಪ ಯಾರನ್ನ ಒಳ್ಳೆ ಈ ವಿಚಾರವಂತರನ್ನ ಕೇಳಿ, ಲಾ ತಜ್ಞರನ್ನ ಕೇಳಿ, ಕಮಿಟಿ ಮಾಡಿ, ಆ ಡಿನೋಟೇಷನ್ ಕಮಿಟಿಯವ್ರನ್ನ ಕರ್ಸ್ಕೊಂಡು ಯಾಕೆ ಇಟ್ಕೊಂಡಿದ್ರಿ ಅಂತ ಕೇಳಿ ದಯವಿಟ್ಟು ಇದ್ರ ಬಗ್ಗೆ ಒಂದು ನಿರ್ಧಾರ ತಗೊಳ್ಳಿ. ಸುಮ್ಮನೆ ಏನೋ ಅಲ್ಲಿ ವಾರ್ಡ್ಗೆ, ಬಿ ಬಿ ಎಂ ಪಿ ವಾರ್ಡ್ಗೆ ಅಣ್ಣ ನಮಗೆ ಬಡ್ಜೆಟ್ ಬೇಕು, ಅಣ್ಣ ನನಗೆ ಅನುದಾನ ಬೇಕು, ನಮ್ಗೆ ಸಾಲ್ತಾ ಇಲ್ಲ ಬಿ ಬಿ ಎಂ ಪಿ ಇದನ್ನ ಅಲ್ಲ, ಅದು ಅದು ಕೇಳಿ ನಾವು ಕೇಳಬೇಡಿ ಅಂತ ಹೇಳಲ್ಲ. ಇಲ್ಲಿ ಏನಾಗ್ತಿದೆ ಗೊತ್ತಾಗ್ತಿಲ್ಲ. ಇಲ್ಲಿ ಏನ್ ಸರ್ಕಾರದ್ದು ಹೇಗಿದೆ, ವಿರೋಧ ಪಕ್ಷ ಹೇಗಿದೆ ಅಂತ ಅರ್ಥ ಇಲ್ಲ. ಎಲ್ಲಿ ಯಾವ್ದು ವಿರೋಧ ಪಕ್ಷ ಯಾವ್ದು ಆಡಳಿತ ಪಕ್ಷ ಅಂತಾನೆ ಗೊತ್ತಾಗ್ತಿಲ್ಲ, ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ. ಯಾರು ಕೇಳಂಗೆ ಇಲ್ಲ, ಯಾವ್ದನ್ನ ಏನು ಕೇಳ, ಬರೀ ಅನುದಾನ ಕೊಡಿ ಅನುದಾನ ಕೊಡಿ ಅಂತ ಕೇಳ್ಕೊಂತೀರಿ. ಜನ ನೋಡ್ತಾ ಇರ್ತಾರೆ ನಿಮ್ಮನ್ನ. ಯಾವ್ದು ಮುಖ್ಯ ನಿಮಗೆ? ಅನುದಾನ ಮುಖ್ಯನಾ? ಅದೇ ಹಳೆ ಕಲ್ಲು ಹೊಸ ಬಿಲ್ಲ, ಅದೇ ತಾನೇ. ಇನ್ನೇನು ಮಾಡಲ್ಲ ಬೆಂಗಳೂರಿನ, ಇನ್ನೇನ್ ಮಾಡಕ್ಕಾಗತ್ತೆ ನೀವು? ಅದೇ ಮಾಡೋದು. ಎಷ್ಟು ಗ್ರಾಮಾಂತರದಲ್ಲಿ ಎಷ್ಟು ಕಷ್ಟಪಡ್ತಿದಾರೆ ಗೊತ್ತಾ? ಬರೀ ಅನುದಾನ ಅನುದಾನ ಅಂತ ಅದ್ರಾಗೆ ಬಡ್ಕೊಂತೀರ ಅಷ್ಟೆ. ದಯವಿಟ್ಟು ಆದಷ್ಟು ಇದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿ, ಸದನದಲ್ಲಿ ಚರ್ಚೆ ಮಾಡಿ, ಏನೋ ಒಂದು ತೀರ್ಮಾನ ಮಾಡಿ. ಇದೇನು ಸಣ್ಣ ವಿಷಯ ಅಲ್ಲ, ಇದು ದೊಡ್ಡ ಪ್ರಾಜೆಕ್ಟ್. ಆದ್ರೆ ನೀವು ಬಿಟ್ಬಿಡ್ತೀವಿ, ಕೈ ಬಿಟ್ಬಿಡ್ತೀವಿ, ಕೈ ಬಿಟ್ಬಿಡ್ತೀವಿ ಅಂತ ಮತ್ತೆ ಮತ್ತೆ ಇಪ್ಪತ್ತು ವರ್ಷದಿಂದ ಇದೇ ಮಾಡ್ತಿದ್ರೆ ಏನ್ ಅರ್ಥ? ಕೋರ್ಟ್ ಕಡೆ ತೋರ್ಸೋದು, ಆ ಕೋರ್ಟ್ನವ್ರು ಮಾಡ್ಬಿಟ್ಟಿದಾರೆ, ಅಲ್ಲ ಆರ್ಡರ್ ಆಗ್ಬಿಟ್ಟಿದೆ. ನೀವು ನೀವೇ ಇದು ಮಾಡಿ, ನೀವೇ ರಿವ್ಯೂ ಪಿಟಿಷನ್ ಹಾಕೊಳ್ಳಿ. ಇದು ಬೇಡ ಅಂದಮೇಲೆ ಯಾಕೆ ಇಟ್ಟು ಮುಂದುವರಿಸ್ತಾ ಇದ್ದೀರಿ? ಇದನ್ನ ಕ್ಯಾನ್ಸಲ್ ಮಾಡಿ. ಏನು ಸಿಕ್ಸ್ಟೀನ್ ಒನ್ ಆಗಿದ್ರೆ ನೀವು ಏನಾರ ಮಾರ್ಕೊಳ್ಳಿ, ಹರಾಜು ಹಾಕೊಳ್ಳಿ, ಆಕ್ಷನ್ ಮಾಡ್ಕೊಳ್ಳಿ, ನಮ್ಮ ದುಡ್ಡು ಸೆಟ್ಲ್ ಮಾಡಿ ಅನ್ಬೋದು. ಏನು ಮಾಡಿಲ್ವಲ್ಲ ನೀವು, ಮತ್ತೆ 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 ಇದನ್ನ ಯಾಕೆ ಮಾಡ್ತೀರಿ? ಅದರಿಂದ ಎಲ್ಲ ಬಿಡಿ, ಅದು ಏನಾದರೂ ಮಾಡ್ಕೊಂಡು ಹೋಗ್ಲಿ ಸರ್ಕಾರನೂ ಶಾಸಕರು ಅವರೆಲ್ಲ. ನೀವುಗಳು ನಾಳೆ ಮರಿದಾಗೆ ಬನ್ನಿ, ಬಂದ್ಬಿಟ್ಟು ನಾವೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಲಾಯರ್ನ ಭೇಟಿ ಮಾಡೋಣ. ಒಳ್ಳೆ ಲಾಯರ್ನ ಇಟ್ಟಿದ್ದೀವಿ, ಬನ್ನಿ, ಒಂದು ಟೀಮ್ ಮಾಡಿಬಿಟ್ಟು ನಾವೆಲ್ಲ ಸೇರ್ಕೊಳ್ಳೋಣ. ನಾಳೆ ನಾನು ಕೂಡ ಇರ್ತೀನಿ, ಬೆಳಗ್ಗೆ ಒಂಬತ್ತರಿಂದ ಎಂಟು ಗಂಟೆವರೆಗೂ. ದಯವಿಟ್ಟು ದೂರ ಆದರೂ ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ಟೈಮ್ ಮಾಡಿಕೊಂಡು ಬಂದು ನಿಮ್ಮ ಡಾಕ್ಯುಮೆಂಟ್ಸು ಹಾಗೆ ಲಾಯರ್ ಫೀಸ್ ಬಗ್ಗೆನೂ ಹೇಳ್ತಾರೆ. ಲಾಯರ್ ಫೀಸ್ ಎರಡನ್ನೂ ಮಾಡ್ಕೊಂಡು ಕ್ಲಿಯರ್ ಮಾಡಿಕೊಂಡು ನೀವು ರೆಡಿ ಆದರೆ ನಾವು ಸೋಮವಾರ ಮಂಗಳವಾರದಲ್ಲಿ ರಿಟ್ ಪಿಟಿಷನ್ ಹಾಕ್ಕೊಂತ. ಲಾಯರ್ ಫೀಸ್ ಕೊಡದೆ ಯಾವುದು ಯಾವುದು ನಡೆಯಲ್ಲ, ಡಾಕ್ಟರ್ ಫೀಸ್ ಕೊಡದೆ ಯಾವುದು ನಡೆಯಲ್ಲ. ಅದೆಲ್ಲ ಸಹಜವಾದ ಕ್ರಿಯೆ ಅದು.
ಯಾರು ಫ್ರೀ ಸರ್ವಿಸ್ ಮಾಡೋಕೆ ಯಾರೂ ಮಾಡಲ್ಲ. ದಯವಿಟ್ಟೆಲ್ಲ ಅದನ್ನ ಕಡಿಮೆ ಮಾಡ್ಕೊಳ್ಳೋಣ. ಎಲ್ಲ ಜನ ಜಾಸ್ತಿ ಆದ್ರೆ ಕಡಿಮೆ ಆಗುತ್ತೆ. ಸೊ ನೀವೇ ಚರ್ಚೆ ಮಾಡ್ಕೊಂಡು ಮಾತಾಡ್ಕೊಂಡು ಫೈನಲ್ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲ ಒಗ್ಗಟ್ಟಾಗಿ ಹೋದರೆ ಈ ಕೇಸ್ನ ಸ್ಟೇನು ಮಾಡಿಸ್ಕೋಬೋದು ನಾವು, ಇದನ್ನು ಪ್ರಾಜೆಕ್ಟನ್ನ ಕೈನೂ ಬಿಡ್ಬೋದು. ಸೊ ಹಂಗಾಗಿ ಸರ್ಕಾರ ಕೂಡ ಇದ್ರ ಬಗ್ಗೆ ಎಲ್ಲ ಒಂದು ನಿರ್ಧಾರ ಮಾಡಲಿ ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ. ಸದನದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಲೇಬೇಕು ಅಂತ ಆಗ್ರಹ ಮಾಡ್ತೀನಿ. ದಯವಿಟ್ಟು ಆಗಬೇಕು. ಯಾಕೆಂದ್ರೆ ನಿಮ್ಮನ್ನೆಲ್ಲ ಗಮನಿಸ್ತಾ ಇರ್ತಾರೆ, ಇಡೀ ರಾಜ್ಯದ ಜನತೆ ನಿಮ್ಮನ್ನು ಗಮನಿಸ್ತಾ ಇದ್ದಾರೆ. ಏ ಒಲ್ಲಿ ಬೆಂಗಳೂರಿನಲ್ಲಿ ಇಲ್ಲೆಲ್ಲ ನಲ್ವತ್ತು ಸಾವಿರ ಜನ ಅಂದ್ರೆ ಇಲ್ಲಿಯವರಲ್ಲ ಅವರು, ಅದೆಲ್ಲ ರಾಯಚೂರು, ಬೆಳಗಾಂ, ಹಾವೇರಿ, ಬಿಜಾಪುರ, ಗುಲ್ಬರ್ಗ ಎಲ್ಲೆಲ್ಲಿಂದನೋ ಬಂದು ಒಂದು ಮನೆ ಕಟ್ಕೊಂಡು ಇಲ್ಲೇನೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಅನ್ಯಾಯ ಆಗಬಾರ್ದು. ಇದಕ್ಕೆ ಅವಕಾಶ ಕೊಟ್ಟಂತಿದ್ದು ಯಾರ್ಯಾರು? ಸಬ್ ರಿಜಿಸ್ಟ್ರಾರು, ಲೋಕಲ್ ಅಥಾರಿಟಿಗಳು, ಅದನ್ನ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅವರು ನಗರಸಭೆನ ಬೇರೆ ಮಾಡಿ ದೊಡ್ಡದಾಗಿ ಬೃಹದಾಕಾರ ಮಾಡಿ ದುಡ್ಡನ್ನ ಡಬಲ್ ಡಬಲ್ ಕಟ್ಸ್ಕೊಂಡು ಟ್ಯಾಕ್ಸ್ ಕಟ್ಕೊಂಡು ಅದೇ ಮನೆಗೆ ರಿಜಿಸ್ಟರ್ ಮಾಡಿ, ಈಗ ಅದೇ ಜಾಗಕ್ಕೆ ಪಿ ಆರ್ ಆರ್ ರೋಡ್ಗೆನೆ ರಿಜಿಸ್ಟ್ರೇಷನ್ ಮಾಡಿ ಅದು ಸಾವಿರಾರು ಕೋಟಿ ಹೋಗಿದೆ ಸರ್ಕಾರಕ್ಕೆ. ಆಯ್ತು, ಇದು ಅನ್ನೋದ್ರದಕ್ಕಾದ್ರೆ ಸ ದುಡ್ಡು ತಗೊಂಡಿದ್ದು ಸರ್ಕಾರ ಕೂಡ ಏನಾಗುತ್ತೆ ಅವಾಗ ಹೇಳಿ? ಟ್ಯಾಕ್ಸ್ ತಗೊಂತೀರಿ, ಅದು ಅನ್ನೋದ್ರದಕ್ಕೇ ಬಿ ಖಾತಾ ಕೊಡ್ತೀರಿ, ಅದು ಅನಧಿಕೃತ ಅಂತಾನೆ ಆಗುತ್ತೆ. ಅಲ್ಲಿ ಆ ದುಡ್ಡೆಲ್ಲ ನೀವೇ ತಗೊಂಡಿದ್ದಿಲ್ಲ ಸರ್ಕಾರ. ನಿರ್ಧಾರ ಯಾರು ಮಾಡ್ಬೇಕು? ನೀವೇ ಮಾಡಿ. ಇದಕ್ಕೆಲ್ಲ ಸಮಸ್ಯೆ ಕಾರಣ ಯಾರು? ಸ್ಥಳೀಯವಾಗಿ ಯಾರ್ಯಾರು ಇದ್ರೋ ಆಯ್ಕೆ ಮಾಡಿ ಕಳ್ಸಿದ್ವು ಅವ್ರುಗಳೇ, ಅವರೇ ಜವಾಬ್ದಾರರು. ಅವ್ರಿಗೆ ಗೊತ್ತಿರಲ್ವ ಇದೆಲ್ಲ ಏನೇನಾಯ್ತು, ಏನಾಗ್ತಾ ಇದೆ, ಯಾಕೆ ತಡಿಬೇಕು, ಯಾಕೆ ತಡಿಬಾರ್ದು? ಹತ್ತು ಹದಿನೈದು ವರ್ಷದಿಂದ ಇರ್ತಿರಲ್ಲ, ನಿಮ್ಗೇನು ಗೊತ್ತಾಗೋದಿಲ್ವ ಅದೆಲ್ಲ? ಬೇರೆದೆಲ್ಲ ಗೊತ್ತಾಗುತ್ತಾ? ಇಂಥ ವಿಚಾರಗಳಿಗೆ ಭಾಳ ಸೀರಿಯಸ್ ಆಗಿರ್ಬೇಕಾಗುತ್ತೆ. ಸೊ ಇದನ್ನೆಲ್ಲ ಮತ್ತೆ ಮತ್ತೆ ಹೇಳೋದಕ್ಕೆ ಬೇಸರ ಆಗುತ್ತೆ ಏನಾದರೂ ಮಾಡ್ಕೊಂಡು. ಒಟ್ಟಿನಲ್ಲಿ ದಯವಿಟ್ಟು ನೀವುಗಳು ಯಾರು ಪಿ ಆರ್ ಆರ್ ಟೂ ಇಂದ ಬಾಧಿತರಾಗಿದ್ರಲ್ಲ ಎರಡು ಸಾವಿರದ ಐದರಲ್ಲಿ, ಅವರು ನಾಳೆ ಬನ್ನಿ. ಎಷ್ಟು ಜನ ಬರ್ತೀರೋ ಮ್ಯಾಕ್ಸಿಮಮ್ ಬಂದು ನೀವೆಲ್ಲ ಸೇರಿಕೊಂಡು ಒಕ್ಕೂಟದಿಂದ ಹೋಗೋಣ, ನ್ಯಾಯಾಲಯದ ಮೊರೆ ಹೋಗೋಣ. ಘನ ನ್ಯಾಯಾಲಯ ನಮಗೆ ನ್ಯಾಯ ಕೊಡಿಸುತ್ತೆ ಅಂತ ಪ್ರಯತ್ನ ಮಾಡೋಣ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.